ಎಸ್ ಸರ್, ಏನಕ್ಕೆ ಪದೇ ಪದೇ ಕೇಳ್ತಾ ಇದ್ದೀನಿ ಅಂತಂದರೆ, ನಮಗೆ ಏನಾಗುತ್ತೆ ಅಂದರೆ, ನಾನೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನನಗೆ ಕತೆ ಬೇಡ, ನನಗೆ ಮ್ಯಾಜಿಕ್ ಬೇಕು. ಏನೊಂದು ಆಗಿದೆ ಅಂತ ನಾನು ನೋಡೋದು. ಅಂದರೆ ನಾವು ನಮ್ಮ ಜನ ಅನ್ನೋದಕ್ಕೆ ಹೋಗೋದೆ, ನಾನು ಅಷ್ಟೇ, ನಾನು ನೋಡೋದೇ ಒಂದು ವಿಡಿಯೋ ನೋಡ್ತಿದ್ದೀನಿ, ವಿಷುವಲ್ ನೋಡ್ತಿದ್ದೀನಿ ಅಂತಂದರೆ ನನಗೆ ಬೇಕಿರೋದೇ ಅದು. ಸೊ ಅಂಥದ್ದೇನಾದ್ರೂ ಫ್ಯಾಕ್ಟರ್ಸ್ ಇದೆಯಾ ಇದರಲ್ಲಿ, ಏನಾದರೂ ಅಂಥದ್ದೇನಾದರೂ ಪ್ರಾಡಕ್ಟ್ಸ್ ಇದೆಯಾ ನಿಮ್ಮಲ್ಲಿ ಅಂತ ಕೇಳ್ತಾ ಇರೋದು ನಾನು.
ನೀವು ಪವಾಡ ಪವಾಡ ಅಂತ ಆಗಿಂದ ಕೇಳೋದ್ರಿಂದ ನಾನು ಒಂದು ವಿಚಾರವನ್ನ ಇಲ್ಲಿ ನಾನು ಹೇಳಬಲ್ಲೆ. ನಮಗೆ ನಡೆದಂತ ಒಂದು ಪವಾಡವನ್ನ ನಾನು ನಿಮ್ಗೆ ಬಹಳ ಈಸಿಯಾಗಿ ಅರ್ಥ ಆಗುವಂತ ರೀತಿಯಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಬಲ್ಲೆ.
ಕಲ್ಕಿ ಸಿನಿಮಾ ಬಂತು, ಮತ್ತೆ ಈಗ UI Upendra ಅವ್ರ ಸಿನಿಮಾದಲ್ಲೂ ನೀವು ಕಲಿಯವರ ಒಂದು ಪ್ರಭಾವನ ನೋಡ್ತಾ ಇದ್ದೀರಾ. ಸೊ ಆ ಒಂದು ಘಟನೆಗಳೇ ಇಲ್ಲಿಗೆ ಕನೆಕ್ಟ್ ಮಾಡ್ತಾರೆ. ಯಾರು ನಮ್ಮ ಜನಪದಗಾರರು ಅಂದ್ರೆ ನೀಲ್ಗಾರರು ಏನ್ ಇದನ್ನೆಲ್ಲ ಆಡ್ತಾ ಬಂದಿದ್ದಾರೆ.
ಹ್ಮ್ ಹ್ಮ್
ಸೊ ಮಂಟೇಸ್ವಾಮಿ ಬರ್ತಾ ಇದ್ದಂತ ಒಂದು ಸಮಯದಲ್ಲಿ ಏನಾಗ್ತಿತ್ತು, ಗಂಡ ಹೆಂಡತಿ ಕುದುರೆ ಮೇಲೆ ಬರ್ತಿದ್ರು, ಹೆಂಡತಿ ಅವರು ಬಟ್ಟೆಗಳು ಅವ್ರ ಚಪ್ಪಲಿಗಳನ್ನೆಲ್ಲ ತಂದೆ ತಾಯಿ ಮೇಲೆ ಹೊತ್ಕೊಂಡಿದ್ರು.
ಹ್ಮ್ ಹ್ಮ್
ಏನಪ್ಪಾ ಇದು ಅಂತ ಕೇಳಿದಾಗ ಕಲ್ಲಿನ ಕೋಳಿ ಕೂಗುತ್ತೆ ಅಂತ. ಈ ಕಲ್ಲಿನ ಕೋಳಿ ಏನ್ ಕೂಗಲ್ಲ, ಆದ್ರೆ ನಾವೇನ್ ಮಾಡ್ತಾ ಇದೀವಿ, ಗ್ರಾನೈಟ್ ನ ಕೊರಿತಾ ಇದೀವಿ.
ಹ್ಮ್ ಹೌದು ಹೌದು.
ಈ ಕಾಲಜ್ಞಾನ ಎಲ್ಲ ಅಂದ್ರೆ ಇಂಡೈರೆಕ್ಟ್ ಆಗಿ ನಮ್ಗೆ ಇವೆಲ್ಲ ಮನೆ ಮನೆಯಲ್ಲೂ ಅರೆ ಬೆತ್ತಲೆ ಕುಣಿತ ನಡೆಯುತ್ತೆ ಅಂತ.
ಹ್ಮ್
ಸೊ ಈಗೆಲ್ಲ ನಾವು ಟಿವಿಗಳಲ್ಲೇ ಅದೇ ನೋಡ್ತಿರೋದು.
ಅತ್ತೆ ಮಾತು ಹಿಂದಾಗಬೇಕು, ಸೊಸೆಯ ಮಾತು ಮುಂದಾಗಬೇಕು, ಆಡಿದವರ ಮನವಾಬಲ್ಲೆ, ನೀಡಿದವರ ನಿಜವಾಬಲ್ಲೆ, ಗುಲಗಂಜಿಯಲ್ಲಿರುವ ಕೆಂಪು ಇಳಿತಾನೆ ಬರಬೇಕು, ಆರಕ್ಕೇರಿದ ಹೆಂಗಸು ಮೂರಕ್ಕಿಳಿಯಲೇಬೇಕು, ಮೂರಕ್ಕಿಳಿಯುವ ಮುಂಚೆ ಅರೆಗಣ್ಣು ಕಾಣಬೇಕು, ವರ್ಚಸ್ವಿ ಸ್ವಾಮೀಜಿಯವರು ಈಗಾಗ್ಲೇ ನಮ್ಮ ರಾಜೀವ್ ನೃಪತುಂಗ ಸರ್ ಹೇಳಿದಂತ ರೀತಿಯಲ್ಲಿ ಇವರು ನಮ್ಮ ಶ್ರೀಮನ್ ಮಹಾರಾಜರಾದಂತಹ ಜಯಚಾಮರಾಜೇಂದ್ರ ಒಡೆಯರ್ ಅವರ ಮೊಮ್ಮಗ.
ಮುಂದಾಗ.
ಅವರು ಈ ಒಂದು ಕ್ಷೇತ್ರವನ್ನ ಬಹಳ ಈ ಮಂಟೇಸ್ವಾಮಿಗಳು ಹೇಗೆ ಆಗ್ಲೇ ಸರ್ ಹೇಳಿದಂತ ರೀತಿಯಲ್ಲಿ ಸೋಷಿಯಲ್ ರಿಫಾರ್ಮರ್ ಆಗಿದ್ರು, ಅದೇ ರೀತಿನಲ್ಲಿ ಇಲ್ಲಿ ಒಂದು ಸೋಷಿಯಲ್ ರಿಫಾರ್ಮೇಶನ್ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಬಹಳಷ್ಟು ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ.
ಒಂದು 10 ವಾಲ್ಯೂಮ್ ಅಷ್ಟು ಇನ್ಫಾರ್ಮೇಶನ್ ನ ನೀವು ಬಾಯಿಂದ ಬಾಯಿಂದ ಹೇಳ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಡು ನೆನ್ಪಿಡ್ಕೊಂಡು, ಅದು ಒಬ್ಬೊಬ್ಬರಿಂದಾನು ಒಂದೊಂದು ವರ್ಷನ್ ಬರುತ್ತೆ. ಈಗ ಜನಪದ ಅಂದ್ರೆ ಒಂದೇ ತರ ಇರಲ್ಲ. ಸೊ ಆ ರೀಜನ್ ತಕ್ಕಂತಾಗಿ ಬದಲಾವಣೆಗಳಿರುತ್ತೆ. ಈ ಪ್ರಾಜೆಕ್ಟ್ ಬಂದ್ಮೇಲೆ ಗೊತ್ತಾಗ ನನಗೆ ರಿಯಲೈಸ್ ಆಗಿದೆ ಅಂದ್ರೆ, ಜನಪದ ಅಂದ್ರೆ ಮತ್ತೊಂದಲ್ಲ, ಅದು ನಮ್ಮ ಇತಿಹಾಸನೇ.
ಹಾದಿ ಒಳಗಲ ಜ್ಯೋತಿ, ಬೀದಿ ಒಳಗಲ ಜ್ಯೋತಿ, ಅರಮನೆಯ ಜ್ಯೋತಿ, ಗುರುಮನೆಯ ಜ್ಯೋತಿ, ಬಡವರ ಮನೆಗೂ ಜ್ಯೋತಿ, ಬಲ್ಲಿಗರ ಮನೆಗೂ ನೀ ಜ್ಯೋತಿ, ಹೆತ್ತ ಮನೆಗೂ ನೀ ಜ್ಯೋತಿ, ಸತ್ತವರ ಮನೆಗೂ ನೀ ಜ್ಯೋತಿ, ತಿಪ್ಪೆ ಮೇಲೆ ಮಡಗಿದರೆ ಭಿನ್ನ ಭೇದವಿಲ್ಲದೆ ಉರಿವಂತ ಪರಂಜ್ಯೋತಿ.
ಇನ್ನು ಮುಂದಕ್ಕೆ ಬಂತಂದ್ರೆ ಮಂಟೇಸ್ವಾಮಿಯವರ ಜೀವಂತ ಸಮಾಧಿ ಬಗ್ಗೆ ಆ ಟೈಮಲ್ಲಿ ಏನೆಲ್ಲ ಘಟನೆಗಳು ನಡೀತು ಅನ್ನೋದು ಯಾರು ಮಾತಾಡ್ಬೋದು ಇದ್ರ ಬಗ್ಗೆ?
ಅದ್ರ ಬಗ್ಗೆ ರಾಜೀವ್ ಸರ್ ಅವರು ಹೇಳ್ತಾರೆ.
ಎಸ್ ಸರ್, ಆಯ್ತು ಸರ್, ಹೇಳಿ ಸರ್.
ಸರ್, ಇದೇನು ಅಂದ್ರೆ ಇವಾಗ ನೋಡ್ತಾ ಇದ್ದೀರಾ, ಕಲ್ಕಿ ಸಿನಿಮಾ ಬಂತು, ಮತ್ತೆ ಈಗ UI Upendra ಅವ್ರ ಸಿನಿಮಾದಲ್ಲೂ ನೀವು ಕಲಿಯವರ ಒಂದು ಪ್ರಭಾವನ ನೋಡ್ತಾ ಇದ್ದೀರಾ. ಸೊ ಆ ಒಂದು ಘಟನೆಗಳೇ ಇಲ್ಲಿಗೆ ಕನೆಕ್ಟ್ ಮಾಡ್ತಾರೆ. ಯಾರು ನಮ್ಮ ಜನಪದಗಾರರು ಅಂದ್ರೆ ನೀಲ್ಗಾರರು ಏನ್ ಇದನ್ನೆಲ್ಲ ಆಡ್ತಾ ಬಂದಿದ್ದಾರೆ.
ಹ್ಮ್ ಹ್ಮ್
ಸೊ ಮಂಟೇಸ್ವಾಮಿ ಬರ್ತಾ ಇದ್ದಂತ ಒಂದು ಸಮಯದಲ್ಲಿ ಏನಾಗ್ತಿತ್ತು, ಗಂಡ ಹೆಂಡತಿ ಕುದುರೆ ಮೇಲೆ ಬರ್ತಿದ್ರು, ಹೆಂಡತಿ ಅವರು ಬಟ್ಟೆಗಳು ಅವ್ರ ಚಪ್ಪಲಿಗಳನ್ನೆಲ್ಲ ತಂದೆ ತಾಯಿ ಮೇಲೆ ಹೊತ್ಕೊಂಡಿದ್ರು.
ಹ್ಮ್ ಹ್ಮ್
ಏನಪ್ಪಾ ಇದು ಅಂತ ಕೇಳಿದಾಗ, ಇಲ್ಲ ಈ ತರ ಪರಿಸ್ಥಿತಿ ಬಂದಿರೋದೇ ಹಿಂಗೆ ಅನ್ನೋ ತರ ಒಂದು ಸಿಚುಯೇಷನ್ ಕ್ರಿಯೇಟ್ ಆಯ್ತು ಅಂತ ಅದು ಒಂದು ಚೆನ್ನಾಗಿ ಬಿಡಿಸ್ತಾರೆ ಯಾರು ಈ ನೀಲ್ಗಾರರೆಲ್ಲ.
ಹ್ಮ್ ಹ್ಮ್ ಹಾ,
ಸೊ ಆಗ ಮಂಟೇಸ್ವಾಮಿ ಹೇಳ್ತಾರೆ, ಇನ್ನ ಕಲಿಗಾಲ ಪ್ರಾರಂಭ ಆಯ್ತು.
ಯಾರಿಗೆ?
ಅಲ್ಲಿ ಜನ ಅಲ್ಲಿರುವಂತ ಶಿಶು ಮಕ್ಳಿಗೆ ಹೇಳ್ತಾರೆ.
ಜನರಿಗೆ, ಶಿಷ್ಯ ಮಕ್ಕಳು ಅಂದ್ರೆ ಸಿದ್ದಪ್ಪಾಯಿ ಸೇರಿ. ಹಾ ಹಾ.
ಹೌದೌದು, ಆ ಶಿಶು ಮಕ್ಳಿಗೆ ಹೇಳ್ತಾರೆ ಕಲಿಗಾಲ ಶುರು ಆಯ್ತು, ಅತ್ತೆ ಕಾಲ ಹೋಗಿ ಸೊಸೆ ಕಾಲ ಬರುತ್ತೆ, ಇನ್ನ ಏನ್ ಹೇಳ್ತಾರೆ, ಕಲ್ಲಿನ ಕೋಳಿ ಕೂಗುತ್ತೆ ಅಂತ.
ಹ್ಮ್
ಈ ಕಲ್ಲಿನ ಕೋಳಿ ಏನ್ ಕೂಗಲ್ಲ, ಆದ್ರೆ ನಾವೇನ್ ಮಾಡ್ತಾ ಇದೀವಿ, ಗ್ರಾನೈಟ್ ನ ಕೊರಿತಾ ಇದೀವಿ.
ಹ್ಮ್ ಹೌದು ಹೌದು.
ಈ ಕಾಲಜ್ಞಾನ ಎಲ್ಲ ಅಂದ್ರೆ ಇಂಡೈರೆಕ್ಟ್ ಆಗಿ ನಮ್ಗೆ ಇವೆಲ್ಲ ಮನೆ ಮನೆಯಲ್ಲೂ ಅರೆ ಬೆತ್ತಲೆ ಕುಣಿತ ನಡೆಯುತ್ತೆ ಅಂತ.
ಹ್ಮ್
ಸೊ ಈಗೆಲ್ಲ ನಾವು ಟಿವಿಗಳಲ್ಲೇ ಅದೇ ನೋಡ್ತಿರೋದು. ಸೊ ಇದನ್ನೆಲ್ಲ ಅವ್ರು ಆಗ್ಲೇ ಪ್ರೆಡಿಕ್ಟ್ ಮಾಡ್ಬಿಟ್ಟು ನಾನು ಪಾತಾಳ ಬಾವಿಗೆ ಹೋಗ್ತಾ ಇದ್ದೀನಿ.
ಹ್ಮ್ ಹ್ಮ್
ಸೊ ಅದಕ್ಕೂ ಸಹ ಕಬ್ಬಣ ಬೇಕಾಗಿರುತ್ತೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಆ 7 ಪಾಳೆಗಾರರನ್ನ ಕರೆಸಿ ಅವರು ಸಮಾಧಿ ಆಗುವಂತ ಸಂದರ್ಭದಲ್ಲಿ ಎಲ್ಲಾರ್ಗು ಹಂಚ್ತಾರೆ.
ಹ್ಮ್ ಹ್ಮ್
ಇದು ಯಾರ್ಯಾರಿಗೆ ಅವ್ರೆಲ್ಲೆಲ್ಲಿ ಹೋಗ್ತಾರೋ ಅಲ್ಲೆಲ್ಲ ಮಠ ಮನೆಗಳು ಅಂತ ಮಾಡ್ಕೊಂಡಿರ್ತಾರೆ.
ಹ್ಮ್
ಸೊ ಅದನ್ನೆಲ್ಲ ಶಿಶು ಮಕ್ಳಿಗೆ ಹಂಚಿ ಅವ್ರಿಗೆ ಸೇವೆ ಮಾಡಿದವರು ಸಹ ಹೊನ್ನಯ್ಯ ಚೆನ್ನಯ್ಯ ಅಂತ ಸೇವೆ ಮಾಡ್ತಾರೆ. ಅವ್ರಿಗೂ ಕೂಡ ಕುರುಬನ ಕಟ್ಟೆನಲ್ಲಿ ಒಂದು ಕ್ಷೇತ್ರವನ್ನ ಕೊಟ್ಟು ಹೋಗ್ತಾರೆ. ಎಲ್ಲಾರ್ಗು ಸಮನಾಗಿ ಪಾಲು ಮಾಡಿ ಯಾವ್ಯಾವ ಕ್ಷೇತ್ರ ಯಾರ್ಯಾರಿಗೆ ಬರ್ಬೇಕು ಅಂತ ಮಾಡಿ ಹೋಗುವಂತ ಪ್ರಸಂಗನೇ ಇದು ಪಾತಾಳ ಬಾವಿ ಸನ್ನಿವೇಶ.
ಹ್ಮ್. ಹಾಂ, ಇದನ್ನ ಸ್ವಲ್ಪ ಏನಾದ್ರು ಎಲಾಬ್ರೇಟ್ ಮಾಡ್ಬೋದು ಅನ್ನಂಗಿದ್ರೆ ಸರ್?
ಈಗ ಕಾಲಜ್ಞಾನದಲ್ಲಿ ನಾವು ನೋಡೋದಾದ್ರೆ ಈಗ ಹಾಡಿನಲ್ಲಿ ನಾವು ಆಲ್ರೆಡಿ ನಾವೆಲ್ಲ ಕೇಳ್ಕೊಳ್ತಾ ಬರ್ತಾ ಇದೀವಿ.
ಹ್ಮ್
ಏನಂತಂದ್ರೆ ಅತ್ತೆ ಮಾತು ಇಂದಾಗಬೇಕು, ಸೊಸೆಯ ಮಾತು ಮುಂದಾಗಬೇಕು, ಆಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಗುಲಗಂಜಿಯಲ್ಲಿರುವ ಕೆಂಪು ಇಳಿತಾನೆ ಬರಬೇಕು, ಆರಕ್ಕೇರಿದ ಹೆಂಗಸು ಮೂರಕ್ಕಿಳಿಯಲೇಬೇಕು, ಮೂರಕ್ಕಿಳಿಯುವ ಮುಂಚೆ ಅರೆಗಣ್ಣು ಕಾಣಬೇಕು, ಹೀಗೆ ಕಾಲಜ್ಞಾನ ಹೋಗ್ತಾ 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 ಕಲಿ ಯಾವ ರೀತಿನಲ್ಲಿ ತನ್ನ ತಾಂಡವನ್ನ ಆಡ್ತಾನೆ ಅಥವಾ ಯಾವ ರೀತಿ ಕಲಿಗಾಲ ಎಲ್ಲಿ ಬರುತ್ತೆ, ಹೇಗಿರುತ್ತೆ ಅನ್ನೋದನ್ನ ಮಂಟೇಸ್ವಾಮಿ ಅವರ ಮೂಲಕವಾಗಿ ಅವ್ರು ಹೇಳಿರುವಂತದ್ದನ್ನ ಕಲ್ತಂತಹ ಶಿಶು ಮಕ್ಕಳು ಹೊನ್ನಯ್ಯ ಚೆನ್ನಯ್ಯ ಅನ್ನುವಂಥವ್ರು ಯಾರಿದ್ದಾರೆ, ಮುಂದೆ ಅವರು ನೀಲಗಾರರ ಪರಂಪರೆಗೆ ಇದನ್ನ ವರ್ಗಾವಣೆ ಮಾಡಿ ಹೋಗ್ತಾರೆ.
ಮುಂದೆ.
ಆ ನೀಲಗಾರರ ಪರಂಪರೆಯಲ್ಲಿ ನೀಲಗಾರರು ಹಾಡ್ಕೊಳ್ತಾ ಬಂದಿರುವಂತದ್ದೇ ಇವತ್ತಿಗೆ ಅದೂ ಸಹ ಕಾಲಜ್ಞಾನವಾಗಿಯೇ ಇದೆ ಅಂತ ಹೇಳ್ಬೋದು.
ಎಸ್, ಇದಿಷ್ಟು ವಿಚಾರಗಳು ನಿಮ್ಮ ಡಾಕ್ಯುಮೆಂಟ್ರಿನಲ್ಲಿ ಏನಾದರೂ ಮೆನ್ಷನ್ ಮಾಡಿದ್ದೀರಾ? ಈಗ ನಮ್ಮ
ಖಂಡಿತವಾಗ್ಲೂ ಮೆನ್ಷನ್ ಮಾಡಿದೀವಿ, ಇದೆಲ್ಲದ್ರ ಬಗ್ಗೆನೂ ಸಹ ಮೆನ್ಷನ್ ಇದೆ.
ಇನ್ ಮುಂದಕ್ಕೆ ಹೋಯ್ತು ಅಂದ್ರೆ ನಮ್ಮ ಸ್ವಾಮೀಜಿ ಅವ್ರ ಬಗ್ಗೆ ಒಂದಷ್ಟು ವಿಚಾರ ತಿಳ್ಕೊಳ್ಳೋಣ ಇವಾಗ, ಸ್ವಲ್ಪ ಎಲಾಬ್ರೇಟ್ ಮಾಡಿ.
ನೋಡಿ, ಈ ಮಂಟೇಸ್ವಾಮಿ ಮಠಗಳ ಬಂದಂತ ಸಮಯದಲ್ಲಿ ಇಲ್ಲಿ ಪರ್ಯಾಯವಾಗಿ ಒಂದು ವರ್ಷ ಒಬ್ರು ಸ್ವಾಮೀಜಿ ನೋಡ್ಕೊಂಡ್ರೆ ಇನ್ನೊಂದು ವರ್ಷ ಇನ್ನೊಬ್ರು ಸ್ವಾಮೀಜಿ ಬಂದು ಇಲ್ಲಿ ಪೀಠಾರೋಹಣವನ್ನ ಮಾಡುವಂತದ್ದು ಇಲ್ಲಿ ವಾಡಿಕೆ. ಪ್ರತಿ ಒಂದೊಂದು ವರ್ಷಕ್ಕೆ ಒಂದೊಂದು ಸ್ವಾಮೀಜಿಗಳು ಇಲ್ಲಿ ಬಂದು ಪೀಠಾರೋಹಣ ಮಾಡ್ತಾರೆ. ಈಗ ನಾವು ಇದ್ದಂತ ಸಮಯದಲ್ಲಿ ಇದ್ದಂತವ್ರು ಯಾರು ಅಂತಂದ್ರೆ ಶ್ರೀ ವರ್ಚಸ್ವಿನ್ ಶ್ರೀಕಂಠ ಸಿದ್ಧಲಿಂಗ ರಾಜ ಅರಸ್ ಅಂತ ಹೇಳಿ. ಇವರು ಶ್ರೀ ಕ್ಷೇತ್ರ ಕಪ್ಪಡಿ, ಆದಿಹೊನ್ನಾಯಕನಹಳ್ಳಿ ಮತ್ತು ಮಳವಳ್ಳಿ ಈ ಮೂರು ಮಠದ ಪೀಠಾಧಿಪತಿಗಳಾಗಿ ಇವರು ಇರ್ತಾರೆ. ಪ್ರತಿ ಒಂದು ವರ್ಷಕ್ಕೆ ಇವರು ಪೀಠಾರೋಹಣವನ್ನ ಮಾಡ್ತಾರೆ ಮತ್ತು ಜಾತ್ರೆಯ ಉಸ್ತುವಾರಿ ಬಂದು ಇವರಿಗೆ ಸಿಗುತ್ತೆ. ಸೊ ನಾವು ಹೋದಂತಹ ಸಮಯದಲ್ಲಿ ಇಲ್ಲಿ ಪೀಠದ ಮತ್ತು ಜಾತ್ರೆಯ ಉಸ್ತುವಾರಿಯನ್ನ ಹೊತ್ತಿದ್ದಂತವರು ವರ್ಚಸ್ವಿನ್ ಸ್ವಾಮೀಜಿಯವರು. ವರ್ಚಸ್ವಿ ಸ್ವಾಮೀಜಿಯವರು ಈಗಾಗ್ಲೇ ನಮ್ಮ ರಾಜೀವ್ ನೃಪತುಂಗ ಸರ್ ಹೇಳಿದಂತ ರೀತಿನಲ್ಲಿ ಇವರು ನಮ್ಮ ಶ್ರೀಮನ್ ಮಹಾರಾಜರಾದಂತಹ ಜಯಚಾಮರಾಜೇಂದ್ರ ಒಡೆಯರ್ ಅವರ ಮೊಮ್ಮಗ. ಅವರು ಈ ಒಂದು ಕ್ಷೇತ್ರವನ್ನ ಬಹಳ ಈ ಮಂಟೇಸ್ವಾಮಿಗಳು ಹೇಗೆ ಆಗ್ಲೇ ಸರ್ ಹೇಳಿದಂತ ರೀತಿನಲ್ಲಿ ಸೋಷಿಯಲ್ ರಿಫಾರ್ಮರ್ ಆಗಿದ್ರು, ಅದೇ ರೀತಿನಲ್ಲಿ ಇಲ್ಲಿ ಒಂದು ಸೋಷಿಯಲ್ ರಿಫಾರ್ಮೇಶನ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಹಳಷ್ಟು ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ. ಅದರ ಮೂಲಕವಾಗಿ ಈಗ ಏನ್ ನಾವು ಸಾಕ್ಷ್ಯಚಿತ್ರ ಮಾಡ್ತಾ ಹೋದ್ವಿ, ಸಾಕ್ಷಿಗಳನ್ನ ನಾವು ಹುಡುಕ್ತಾ ಹೋದ್ವಿ, ಅದೇ ರೀತಿನಲ್ಲಿ ಸಾಕ್ಷ್ಯಚಿತ್ರ ನಡೀತಾ ನಡೀತಾನೆ ಅಲ್ಲಿನ ಡೆವಲಪ್ಮೆಂಟ್ ಕಾರ್ಯಗಳು ಸಹ ನಡೀತಾ ಹೋಯ್ತು ಅಂದ್ರೆ ಅದು ಸುಳ್ಳಾಗ್ಲಾರ್ದು. ಯಾಕಂದ್ರೆ ನಾವು ಅದನ್ನ ಕಣ್ಣಾರೆ ನೋಡಿದೀವಿ. ಅದನ್ನ ಕಣ್ಣಾರೆ ನೋಡಿದಂತ ಪ್ರತ್ಯಕ್ಷದರ್ಶಿಯಾಗಿ ನಮ್ಮ ಸದಸ್ಯರಾದಂತಹ ಪ್ರಶಾಂತ್ ರವರೇ ಇದ್ದಾರೆ. ಅವ್ರ ಬಗ್ಗೆ, ಅವ್ರ ಹತ್ರ ನೀವು ಅದ್ರ ಬಗ್ಗೆ ಕೇಳಬೇಕು.
ಸರ್ ಪ್ರಶಾಂತ್ ಸರ್ ನಮಸ್ತೆ.
ನಮಸ್ತೆ ಸರ್,
ತಾವು ಸೈಲೆಂಟ್ ಕೂತ್ಕೊಂಡ್ಬಿಟ್ಟಿದ್ದೀರ ಆಗ್ಲಿಂದ.
ಹೇಳಿ ಸರ್.
ಹೇಳಿ ಸರ್, ನೀವು ಸ್ವಾಮೀಜಿಯವ್ರ ಜೊತೆ ಇದ್ದಂತಹ ದಿವಸಗಳಲ್ಲಿ ಒಡನಾಟ ಆಗಿತ್ತು ಅಥವಾ ಅಲ್ಲಿ ಅನುಭವಗಳು ಏನೆಲ್ಲ, ನೀವು ಪ್ಲಸ್ ಮೈನಸ್ ಅನ್ನೋದು ಇದ್ದೇ ಇರುತ್ತೆ ಎಂಥ ಕಡೆ ಹೋದ್ರು. ಹೇಳಿ ನಿಮ್ಮ ಅನುಭವ ಹೇಗಿತ್ತು?
ಸರ್, ಪ್ಲಸ್ ಮೈನಸ್ ಅನ್ನೋದ್ಕಿಂತ ಈಗ ಸಾಮಾನ್ಯವಾಗಿ ಎಲ್ಲರೂ, ಈಗ ನಾನು ಬೆಂಗಳೂರಿಂದ ಬಂದವನು. ಸೊ ಬೆಂಗಳೂರಲ್ಲಿ ಇವತ್ತಿನ ದಿನ ನಾವು ಡೆವಲಪ್ಮೆಂಟ್ ಅಂತ ಏನ್ ನೋಡ್ತೀವಿ, ಇಲ್ಲಿನ ಸಂಸ್ಕೃತಿನೇ ತುಂಬಾ ಬದಲಾವಣೆ ಆಗಿದೆ. ಸೊ ನಮ್ಮ Kannada ದ ಸಂಸ್ಕೃತಿ ಅಂತ ಸಂಸ್ಕೃತಿ ಇರ್ಬೋದು, ಆಚರಣೆಗಳಿರ್ಬೋದು, ಅಥವಾ ಎಷ್ಟೊಂದ್ ತರ ಜಾಗಗಳು ಇವೆಲ್ಲ ನೋಡ್ಬೇಕಂದಾಗ ನಾವು ಈ ಸಿಟಿಯಿಂದ ಆಚೆ ಹೋದಾಗ ಸಿಗುವಂತ ಅನುಭವನೇ ಬೇರೆ. ಈಗ ಈ ಸಾಕ್ಷ್ಯಚಿತ್ರದ ಶೂಟಿಂಗ್ ಅಂತ ಇದು ಪ್ರಶ್ನೆ ಬಂದಾಗ ಹತ್ತತ್ರ ಒಂದು 15ರಿಂದ 14 ದಿವಸ ನಾನು ಅಲ್ಲಿ ಸ್ಟೇ ಮಾಡಿದ್ದೆ. ಸೊ ಸ್ಟೇ ಮಾಡಿದಾಗ ಒಂದು ಎಕ್ಸ್ಪೀರಿಯನ್ಸ್ ಏನಂದ್ರೆ, ಇಲ್ಲಿನ ತರ ಟೆಕ್ನಾಲಜಿ ಅನ್ನೋ ಪದನೇ ಇಲ್ಲ ಅಲ್ಲಿ. ಅಂಡ್ ಅಲ್ಲಿನ ಜನರ ಏನು ನಡ್ಕೊಳ್ಳೋಂಥ ರೀತಿ ಇರ್ಬೋದು, ಅವ್ರ ಏನೋ ಊಟ ಮಾಡೋಂಥ ಅಭ್ಯಾಸಗಳಿರ್ಬೋದು, ಸೊ ತುಂಬಾ ವಿಭಿನ್ನವಾಗಿತ್ತು. ಅಂಡ್ ಇನ್ನೊಂದೇನಂದ್ರೆ ಇಲ್ಲಿ ಹೆಂಗಾಗತ್ತೆ ಅಂದ್ರೆ ಗೌರ್ಮೆಂಟ್ ಇರ್ಬೋದು, ಮತ್ತೊಂದು ಇರ್ಬೋದು, ಸೊ ಈ ತರ ಒಂದು ಸ್ಟ್ರಕ್ಚರ್ ಇದೆ. ಆದ್ರೆ ಅಲ್ಲಿ ಹೋದಾಗ ಅಲ್ಲಿ ಇರುವಂತ ಸ್ಟ್ರಕ್ಚರ್ ಬೇರೆ. ಯಾಕಂದ್ರೆ ಅಲ್ಲಿ ದೇವರಾಗಿರ್ಬೋದು ಅಥವಾ ಮಠಾಧಿಪತಿಗಳಾಗಿರ್ಬೋದು ಅಥವಾ ಅಲ್ಲಿರುವಂತ ಏನು ಆರಾಧನೆ ಇದೆ. ಸೊ ಅದೇ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಜನರಿಗೆ. ಸೊ ಅಲ್ಲಿ ಅಷ್ಟು ದಿನ ಅಬ್ಸರ್ವ್ ಮಾಡಿದಾಗ ನನಗೆ ಅನ್ಸಿದೇನಂದ್ರೆ, ಕಾಲ ಬದಲಾದಂಗೆ ಜನ ಅಲ್ಲಿ ಬದಲಾಗಲ್ಲ. ಸೊ ಅವ್ರ ಎಷ್ಟೇ ಬದಲಾವಣೆ ಬರ್ಲಿ, ಅವ್ರ ಸಂಸ್ಕೃತಿನ ಆಗ್ಲಿ ಅವ್ರ ರೂಟ್ಸ್ ಆಗ್ಲಿ ಬಿಡದಿರಾ ಅದನ್ನಾಗೆ ಕ್ಯಾರಿ ಮಾಡ್ಕೊಂಡು ಹೋಗ್ತಾರೆ. ಯಾಕಂದ್ರೆ ನೀಲ್ಗಾರರ ಅಂತ ಒಂದು ಟರ್ಮ್ ಮೆನ್ಷನ್ ಮಾಡ್ತಾರೆ ಸರ್. ಸೊ ಇವತ್ತಿನ ದಿನಕ್ಕೂ ಕೂಡ ಆ ಜನಪದಗಳನ್ನ ಹಂಗೆ ಬಾಯಿಂದ ಬಾಯಿಂದ ಹೇಳ್ಕೊಂಡ್ ಬಂದೆ ಪ್ರಾಕ್ಟೀಸ್ ಮಾಡ್ಕೊಂಡ್ ಬರ್ತಿದ್ದಾರೆ. ಈಗ ನೀವು ಒಂದು ಎಜುಕೇಶನ್ ಸಿಸ್ಟಮ್ ಅಂತ ತಗೊಂಡ್ರು ಏನೋ ಒಂದು ಬುಕ್ ಕೊಡ್ತಾರೆ, ನಿಮ್ಗೊಂದು ಅಷ್ಟು ಪದಗಳನ್ನ ನೀವು ಏನು ಪ್ರಾಕ್ಟೀಸ್ ಮಾಡ್ಬೇಕು ಅಂತ ಹೇಳಿ ಮತ್ತೆ ಹೇಳ್ತಾರೆ, ಅದೇ ಕಷ್ಟ ಅಂತಾರೆ. ಅಂತದ್ದು ಒಂದು ಹಿಂಗೆ ಹೇಳೋದು, ಒಂದು 10 ವಾಲ್ಯೂಮ್ ಅಷ್ಟು ಇನ್ಫಾರ್ಮೇಶನ್ ನ ನೀವು ಬಾಯಿಂದ ಬಾಯಿಂದ ಹೇಳ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಡು ನೆನ್ಪಿಡ್ಕೊಂಡು ಅದು ಒಬ್ಬೊಬ್ರಿಂದಾನು ಒಂದೊಂದು ವರ್ಷನ್ ಬರುತ್ತೆ. ಈಗ ಜನಪದ ಅಂದ್ರೆ ಒಂದೇ ತರ ಇರಲ್ಲ. ಸೊ ಆ ರೀಜನ್ ತಕ್ಕಂತಾಗಿ ಬದಲಾವಣೆಗಳಿರುತ್ತೆ. ಈಗ ನೀವು ಉತ್ತರ ಕರ್ನಾಟಕಕ್ಕೆ ಹೋದ್ರೆ ಅಲ್ಲೊಂಥರ ತರದ ಜನಪದ ಇರುತ್ತೆ, ಇಲ್ಲೊಂಥರ ಜನಪದ ಇರುತ್ತೆ. ಸೊ ಈ ಜನಪದದ ಸೊಗಡೇನಿದೆ ನೀವು ಅಂತ ಜಾಗಕ್ಕೆ ಹೋದಾಗೆ ಏನು ಕಣ್ಣು ಕಾಣೋದು. ಸೊ ಇದನ್ನೆಲ್ಲ ಎಷ್ಟಾಗುತ್ತೋ ಅಷ್ಟು ನಮ್ ಡಾಕ್ಯುಮೆಂಟಲ್ಲಿ ಕ್ಯಾಪ್ಚರ್ ಮಾಡಿದ್ವಿ. ಹೇಳ್ಬೇಕಂದ್ರೆ ನಾವ್ ಇನಿಷಿಯಲ್ ಆಗಿ ಇದಕ್ಕೆ ಬಂದಾಗ ನಮಗೂ ಅಷ್ಟು ಈಗ ಪರ್ಸನಲಿ ನಂಗೆ ಹೇಳ್ಬೇಕಂದ್ರೆ ನನಗೂ ಅಷ್ಟು ಇದ್ರ ಬಗ್ಗೆ ತಿಳುವಳಿಕೆ ಇರ್ಲಿಲ್ಲ. ಓಕೆ, ಜನಪದನ ಹೆಂಗಿದೆ, ಒಂದು ಈ ತರ ಒಂದು ಏನು ಪದಗಳಿರ್ತವೆ, ಹಾಡುಗಳು ಆಡ್ತಾರೆ ಅಂತೆಲ್ಲ ಇತ್ತು. ಬಟ್ ಇಲ್ಲಿ ಈ ಪ್ರಾಜೆಕ್ಟ್ ಬಂದ್ಮೇಲೆ ಗೊತ್ತಾಗ ನನಗೆ ರಿಯಲೈಸ್ ಆಗಿದೆ ಅಂದ್ರೆ ಜನಪದ ಅಂದ್ರೆ ಮತ್ತೊಂದಲ್ಲ, ಅದು ನಮ್ಮ ಇತಿಹಾಸನೇ. ಈಗ ರಾಮಾಯಣ ಮಹಾಭಾರತ ಹೆಂಗೆ ನಮ್ಮ ಇತಿಹಾಸ ಅಂತ ಹೇಳ್ತೀವೋ, ಜನಪದ ಕೂಡ ಅದೇ ತರ ಇತಿಹಾಸ. ಆದ್ರೆ ಆ ರೀಜನ್ ತಕ್ಕಂತಾಗಿ ಜನಪದ ಸ್ವಲ್ಪ ಚೇಂಜ್ ಆಗಿರುತ್ತೆ. ಅದನ್ನ ಅರ್ಥ ಮಾಡ್ಕೊಂಡು ಅದ್ರ ತಕ್ಕಂತಾಗಿ ತಿಳ್ಕೊಬೇಕಾರೋದು ರೆಸ್ಪಾನ್ಸಿಬಿಲಿಟಿ ನಮ್ದು.
ಎಷ್ಟು ದಿನ ಇದ್ರಿ ಸರ್ ನೀವಲ್ಲಿ?
ಒಂದು 15 ದಿನ ಇದೆ ಸರ್. ಅದಾದ್ಮೇಲೆ ಇನ್ನು ವರ್ಷಕ್ಕೊಂದು 2-3 ಸಲ ಶೂಟ್ಗಂತಾನು ಅಥವಾ ಆ ಹಬ್ಬಕ್ಕಂತಾನು ವಿಸಿಟ್ ಮಾಡ್ತಾನೆ ಇದ್ದೀನಿ.
ಈ 15 ದಿವಸ ಕಂಪ್ಲೀಟ್ ಅಲ್ಲೇ ಇದ್ರಿ, ಊಟ ತಿಂಡಿ ಎಲ್ಲ ಅಲ್ಲೇ ವಸತಿ ಎಲ್ಲ.
ಹೌದು ಹೌದು, ಎಲ್ಲ ಅಲ್ಲೇ.
ಎಷ್ಟು ದೂರ ಆಗುತ್ತೆ ಸರ್ ಇಲ್ಲಿ ಬೆಂಗಳೂರಿಂದ ನಾವು?
ಹೆಚ್ಚು ಕಡಿಮೆ 250-300 ಕಿಲೋಮೀಟರ್ ಆಗುತ್ತೆ ಬೆಂಗಳೂರಿಂದ.
ಅದು ಯಾವ ಥರ ಇದೆ ಹೊರಗಡೆ ಎಲ್ಲ ಕಾಡ ಊರ
ಒಂಥರ ಹೇಳ್ಬೇಕಂದ್ರೆ ರಿಮೋಟ್ ಪ್ಲೇಸ್ ಇದೆ. ನಿಮ್ಗೆ ಈಗ ನೀವ್ ಹೆಂಗ್ ಸಿಟಿಯಲ್ಲಿ ಇರ್ತೀರಾ ಆ ತರ ಏನೂ ಸಿಗಲ್ಲ ನಿಮ್ಗೆ.
ರಿಮೋಟ್ ಪ್ಲೇಸ್?
ನಿಯರೆಸ್ಟ್ ಏನಾದ್ರು ಪರ್ಚೇಸ್ ಮಾಡ್ಬೇಕು, ಏನೋ ವಸ್ತುಗಳು ತಗೋಬೇಕು ಅಂದ್ರೂ ಏನಿಲ್ಲ ಅಂದ್ರೆ ಒಂದ್ 23 ಕಿಲೋಮೀಟರ್ ಟ್ರಾವೆಲ್ ಮಾಡ್ಬೇಕು.
ಟ್ರಾವೆಲ್ ಮಾಡ್ಕೊಂಡು ಊಟ ಎಲ್ಲ?
ಅಂದ್ರೆ ಅವಾಗ ಹಂಗಿತ್ತು, ಈಗಿನ ಸ್ವಲ್ಪ ಬದಲಾವಣೆ ಆಗಿದೆ.
ಹ್ಮ್
ಈಗ ಒಂದು 10 ಕಿಲೋಮೀಟರ್ ಅಷ್ಟು ದೂರದಲ್ಲಿ ಹೋದ್ರೆ ನಿಮ್ಗೆ ಒಂದು ಅಂಗಡಿಗಳು ಆ ತರ ಈ ತರ ಎಲ್ಲ ಸಿಗುತ್ತೆ. ಸೊ ಅಂಡ್ ಆ ಊಟನೂ ಕೂಡ ಅವರು ಸ್ವೀಕರಿಸೋ ರೀತಿ ನೋಡಿದಾಗ ನಿಮ್ಮ ಊಟದ ಬಗ್ಗೆ ನಿಮ್ಮ ಮೈಂಡ್ ಸೆಟ್ ಚೇಂಜ್ ಆಗುತ್ತೆ.
ಹ್ಮ್
ಈಗ ಫಾರ್ ಎಕ್ಸಾಂಪಲ್ ನೀವು ಒಂದು ಹೋಟ್ಲ್ಗೆ ಹೋಗ್ತೀರಾ, ಹೋಟ್ಲ್ಗೆ ಹೋಗಿ ಊಟ ಹೆಂಗ್ ತಿಂತೀರಾ? ಓಕೆ, ಒಂದ್ ಪ್ಲೇಟ್ ಏನೋ ಅನ್ನ ಸಾರು ಬೇಕು ಅಂತೀರಾ, ತಗೊಂತಾರೆ, ತಿಂತಾರೆ, ಸ್ವಲ್ಪ ಅಲ್ಲಲ್ಲಿ ಉಳ್ಕೊಂಡಿರುತ್ತೆ, ಯಾರು ಕೇರ್ ಮಾಡಲ್ಲ. ಬಟ್ ಅಲ್ಲಿನ ಹೆಂಗಂದ್ರೆ ಅಲ್ಲಿನ ರೈತರು ಆ ಅಷ್ಟು ಭತ್ತ ಆಗಿರ್ಬೋದು ಏನಾಗಿರ್ಬೋದು ಬೆಳೆದ್ಮೇಲೆ ಅದಕ್ಕೆ ಎಷ್ಟು ಪ್ರೀತಿಯಿಂದ ಇದ್ ಮಾಡ್ತಾರೆ ಅಂದ್ರೆ ಪ್ರತಿ ಒಂದು ತುತ್ತುನು ತಿನ್ನೋವಾಗ ಅವರು ದೇವರಂತೆ ಬೇಡ್ಕೊಂಡ್ ತಿಂತಾರಲ್ಲ, ಆ ಇದು ಅನುಭವ ಎಲ್ಲೂ ಸಿಗಲ್ಲ ನಿಮ್ಗೆ. ನೀವು ಒನ್ಸ್ ಅಲ್ಲಿಗೆ ಹೋಗಿ ಆ ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಾದ್ಮೇಲೆ ಊಟದ ವ್ಯವಸ್ಥೆ ಆಗಿರ್ಬೋದು, ದೇವ್ರ ವಿಚಾರ ಆಗಿರ್ಬೋದು, ಅಥವಾ ಒಂದು ಫ್ಯಾಮಿಲಿ ಹೆಂಗ್ ನಡೆಸ್ಬೇಕು, ಸಮಾಜದಲ್ಲಿ ನಾವ್ ಹೆಂಗಿರ್ಬೇಕು ಅನ್ನೋದು ಪ್ರತಿ ಒಂದ್ರ ಬಗ್ಗೆನೂ ನಿಮ್ಮ ಆಲೋಚನೆಗಳಾಗ್ಲಿ ಅಥವಾ ನಿಮ್ಮ ಬಿಹೇವಿಯರ್ ಆಗ್ಲಿ ಕಂಪ್ಲೀಟ್ಲಿ ಚೇಂಜ್ ಆಗುತ್ತೆ.
ಓಕೆ, ತಮ್ಗೇನಾದರೂ ಅಲ್ಲಿ ಪವಾಡ ಸದೃಶ್ಯಗಳು ಅನ್ನೋಂಥದ್ದು ಏನಾದ್ರು ಕಾಣಿಸ್ತಾ ಏನಾದ್ರೂ? ಅಥವಾ ಯಾಕೆ ಕೇಳ್ತಾ ಇದ್ದೀನಿ ಈ ಪದ ಅಂತಂದ್ರೆ, ಕೆಲವ್ರು ಏನ್ ಮಾಡ್ತಾರೆ, ಈ ವಿಚಾರಗಳು ತಗೊಳಕ್ ಹೋದಾಗ ನೋಡೋದು ದೇವರಿದ್ದಾರೆ ಅಲ್ಲಿ, ದೇವ್ರ ತಕ್ಷಣ ಎದ್ದು ಬಂದು ಕೂತ್ಕೊಂತಾರೆ, ಇನ್ನೊಬ್ರ ಮೇಲೆ ದೇವ್ರು ಬರ್ತಾರೆ, ಇಂಥದ್ದೇ ಜಾಸ್ತಿ ನೋಡೋಂಥ ಜನಗಳು ಇರ್ತಾರೆ. ಅವ್ರುಗಳಿಗೆ ನಾವು ಆನ್ಸರ್ ಮಾಡೋಕು ಅಂತ ಹೋದಾಗ ನಿಮ್ಗಲ್ಲಿ ಯಾವ ರೀತಿ ಅನುಭವ ಅನ್ನಿಸ್ತು ಅಂತ?
ಸರ್, ಪವಾಡ ಅನ್ನೋದು ಅದು ಪ್ರತಿಯೊಬ್ಬರು ಇಂಡಿವಿಜುವಲ್ ಬಿಟ್ಟಿರೋ ಅಂತ ವಿಚಾರ. ಯಾಕಂದ್ರೆ ಕೆಲವ್ರಿಗೆ ತುಂಬಾ ಸಿಂಪಲ್ ವಿಷಯಗಳ ಪವಾಡ ಆಗಿರ್ಬೋದು, ಕೆಲವ್ರಿಗೆ ವಿಷಯ ಅರ್ಥ ಮಾಡ್ಕೊಳ್ಳೋದ್ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು.
ಈಗ ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ಒಂದು ಟೈಮಲ್ಲಿ ನಮ್ಮ ತಂದೆ ತಾಯಿಗೆ ಮೊಬೈಲ್ ಅನ್ನೋದು ಒಂದು ದೊಡ್ಡ ಪವಾಡ, ಹೆಂಗಪ್ಪ ಇದು ನೋಡೋದು ಅಂತ ಅಲ್ವಾ?
ಹೌದು.
ಸೊ ಅದು ಇಂಡಿವಿಜುವಲ್ ಇದು ಪರ್ಸನ್ ಬಿಟ್ಟಿರೋದು. ಬಟ್ ನಾನ್ ನೋಡ್ದಂಗೆ ಈಗ ಇನ್ ಜಾಗ ಏನಿದೆ, ಈಗ ಕಪ್ಪಡಿ ಕ್ಷೇತ್ರ ಬಗ್ಗೆ ನಾವು ಸಾಕ್ಷ್ಯಚಿತ್ರ ಮಾಡಿರೋದು. ಸೊ ಆ ನಂಬಿಕೆ ಏನಿದೆ, ಆ ದೇವರನ್ನ ನಂಬಿಕೆ ಏನಿದೆ, ಸೊ ಅಲ್ಲಿ ನಾನ್ ನೋಡ್ದಂಗೆ ಏನು ಈಗ ಆ ಕ್ಷೇತ್ರಕ್ಕೆ ಹತ್ತತ್ರ ಒಂದ್ 5 ವರ್ಷದಿಂದ ನಾನು ಆವಾಗ ವಿಸಿಟ್ ಮಾಡ್ತಾನೆ ಇದ್ದೀನಿ. ಸೊ ಆವಾಗಿದ್ದಂತ ಕ್ಷೇತ್ರಕ್ಕೂ ಇವಾಗಿದ್ದಂತ ಕ್ಷೇತ್ರಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಇನ್ನು ಅವರು ಸ್ವಾಮೀಜಿಯಾಗಿ ಬಂದ್ಮೇಲೆ ಎಷ್ಟು ಡೆವಲಪ್ಮೆಂಟ್ಸ್ ಮಾಡಿದಾರೆ ಅಂದ್ರೆ, ಈಗ ಆವಾಗ ಊಟ ಅನ್ನೋ ಇದು ವಿಚಾರ ಬಂದ್ರು ನಾರ್ಮಲಿ ಎಲ್ರಿಗೂ ಜಾತ್ರೆ ನಡೆಯುವಾಗ ಊಟ ಹಾಕೋರು. ಬಟ್ ಈಗ ಏನಂದ್ರೆ ಅಲ್ಲೊಂದು ದೊಡ್ಡ ಮಂಟಪ ತರ ಕಟ್ಸಿ, ಸೊ ಯಾರ್ಯಾರು ಅವಾಗವಾಗ ಕ್ಷೇತ್ರಕ್ಕೆ ವಿಸಿಟ್ ಮಾಡ್ತಾರೆ ಅವ್ರಿಗೆ ಊಟದ ವ್ಯವಸ್ಥೆ ಇರೋ ತರ ನೋಡ್ಕೊಂಡು, ಅಂಡ್ ಅದು ಒಂದು ರಿಮೋಟ್ ಜಾಗ, ಏನೋ ಒಂದು ಸಿಟಿಗೆ ತುಂಬಾ ಹತ್ತಿರದಲ್ಲಿರುವಂತ ಜಾಗ ಅಂತೂ ಅಲ್ಲ. ಸೊ ಈಗ ಅಂತ ಜಾಗದಲ್ಲಿ ಎಜುಕೇಶನ್ ಅನ್ನೋ ಮಾತೆ ತುಂಬಾ ದೂರ. ಸೊ ಅಲ್ಲಿ ಸುತ್ತಮುತ್ತ ಇರುವಂತ ಹಳ್ಳಿಗಳಲ್ಲಿ ಏನು ಗೌರ್ಮೆಂಟ್ ಸ್ಕೂಲ್ಸ್ ಇದೆ, ಸೊ ಆ ಗೌರ್ಮೆಂಟ್ ಸ್ಕೂಲ್ಸ್ ಅಷ್ಟು ವ್ಯವಸ್ಥೆ ಇಲ್ಲ ಅಂದ್ರೂ ಗೌರ್ಮೆಂಟ್ ಜೊತೆ ಇವ್ರು ಟೈಅಪ್ ಆಗಿ ಅಲ್ಲಿಗೆ ಇನ್ನೊಂದಷ್ಟು ವ್ಯವಸ್ಥೆ ಬರೋ ತರ ಮಾಡಿ, ಅಲ್ಲಿ ಒಂದು ಹಳ್ಳಿಯಲ್ಲಿ ಇಂಗ್ಲಿಷ್ ಎಜುಕೇಶನ್ ಕೊಡ್ಸೋ ಅಂಥದ್ದು ತುಂಬಾ ಈಗಿನ ಕಾಲದಲ್ಲಿ ಸ್ವಲ್ಪ ಸುಲಭ ಇರ್ಬೋದು, ಬಟ್ ಆಗಿನ ಕಾಲಕ್ಕೆ ತುಂಬಾ ದೂರದ ಮಾತು. ಸೊ ಈ ತರ ಒಂದು ಏನು ಈಗ ಮಂಟೆ ಸ್ವಾಮಿಗಳಾಗಿರ್ಬೋದು ಅಥವಾ ರಾಚಪಾಚ ಆಗಿರ್ಬೋದು, ಇವರೆಲ್ಲ ಹೆಂಗೆ ಸಮಾಜದ ಬೆಳವಣಿಗೆ ತುಂಬಾ ಮುಖ್ಯ ಅಂತ ಒಂದು ಪವಾಡಗಳು ಮಾಡಿದ್ರು. ಸೊ ಅದೇ ತರ ಈಗಿನ ಕಾಲದಲ್ಲೂ ಇವರು ಈ ತರ ಏನು ಡೆವಲಪ್ಮೆಂಟ್ಸ್ ಮಾಡ್ಕೊಂಡು ಪವಾಡಗಳು ಮಾಡ್ತಿದ್ದಾರೆ.
ಇವತ್ತಿನ ಕಾಲಘಟ್ಟಕ್ಕೆ ಏನ್ ಬೇಕು ಅಂಥದ್ದೊಂದು ಪವಾಡಗಳು ನಡೀತಿದೆ ಅಂತ ಹೇಳ್ತೀರಾ.
ಹೌದು ಹೌದು,
ಪವಾಡ ಆದ ತಕ್ಷಣ ಏನು ಮಾಟ ಮಂತ್ರ ಮಾಡೋದಂತ ಅಥವಾ ಏನು ಜಾದು ಮಾಡೋವಂಥದ್ದಲ್ಲ.
ಆ ತರ ಅಲ್ಲ, ಆ ತರ ಅಲ್ಲ.
ಇವತ್ತಿನ ಕಾಲಘಟ್ಟಕ್ಕೆ ಏನ್ ಬೇಕು, ಮಕ್ಳಿಗೆ ಏನ್ ಬೇಕು ಅದನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ ಹೇಳ್ತಾ ಇದ್ದೀರಾ.
ಹೌದು ಹೌದು.
ಎಸ್ ಸರ್, ಏನಕ್ಕೆ ಪದೇ ಪದೇ ಕೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಗೆ ಏನಾಗುತ್ತೆ ಅಂದ್ರೆ, ನಾನೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನನಗೆ ಕತೆ ಬೇಡ, ನನಗೆ ಮ್ಯಾಜಿಕ್ ಬೇಕು. ಏನೊಂದು ಆಗಿದೆ ಅಂತ ನಾನು ನೋಡೋದು. ಅಂದ್ರೆ ನಾವು ನಮ್ಮ ಜನ ಅನ್ನೋದಕ್ಕೆ ಹೋಗೋದೆ, ನಾನು ಅಷ್ಟೇನೆ, ನಾನು ನೋಡೋದೇ ಒಂದು ವಿಡಿಯೋ ನೋಡ್ತಿದ್ದೀನಿ, ವಿಷುವಲ್ ನೋಡ್ತಿದ್ದೀನಿ ಅಂತಂದ್ರೆ ನನಗೆ ಬೇಕಿರೋದೇ ಅದು. ಸೊ ಅಂಥದ್ದು ಏನಾದ್ರೂ ಫ್ಯಾಕ್ಟರ್ಸ್ ಇದೆಯಾ ಇದರಲ್ಲಿ, ಏನಾದರೂ ಅಂಥದ್ದು ಏನಾದರೂ ಪ್ರಾಡಕ್ಟ್ಸ್ ಇದೆಯಾ ನಿಮ್ಮಲ್ಲಿ ಅಂತ ಕೇಳ್ತಾ ಇರೋದು ನಾನು.
ನೀವು ಪವಾಡ ಪವಾಡ ಅಂತ ಆಗಿಂದ ಕೇಳೋದ್ರಿಂದ ನಾನು ಒಂದು ವಿಚಾರವನ್ನ ಇಲ್ಲಿ ನಾನು ಹೇಳಬಲ್ಲೆ. ನಮಗೆ ನಡೆದಂತ ಒಂದು ಪವಾಡವನ್ನ ನಾನು ನಿಮ್ಗೆ ಬಹಳ ಈಸಿಯಾಗಿ ಅರ್ಥ ಆಗುವಂತ ರೀತಿಯಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಬಲ್ಲೆ. ಈ ಮಂಟೇಸ್ವಾಮಿ ಮಹಾಕಾವ್ಯ ನಾವು ಇಲ್ಲಿವರೆಗೂ ನಾವು ಹೇಳ್ತಾ ಬಂದಿದ್ದೀವಿ, ಸರ್ ಆಗಿರ್ಬೋದು, ನಾನಾಗಿರ್ಬೋದು, ಅಥವಾ ಪ್ರತ್ಯಕ್ಷ ದರ್ಶರಾಗಿ ಎಲ್ಲ ನಾವು ನೋಡಿರುವಂತಹ ರೀತಿಯಲ್ಲಿ ಕಾಲಜ್ಞಾನ ಆಗಿರಬಹುದು ಅಥವಾ ಲಿಖಿತ ದಾಖಲೆಗಳು, ಮೌಖಿಕ ದಾಖಲೆಗಳು, ಇವನ್ನೆಲ್ಲವನ್ನು ನಾವು ನೋಡಿದೀವಿ. ಆದ್ರೆ ಸರ್ ಬಿಗಿನಿಂಗ್ ಅಲ್ಲಿ ಹೇಳಿದ್ರು, ಇದು ಒಂದು ಜನಪದ ಮಹಾಕಾವ್ಯ, ಇದ್ರ ಬಗ್ಗೆ ನೀವು ಇದು ಮಾಡಬೇಡಿ, ಸಾಕ್ಷ್ಯಚಿತ್ರ ಮಾಡೋದಾದ್ರೆ ಅದಕ್ಕೆ ಒಂದು ಏನು ಸಾಕ್ಷಿಗಳಿರ್ಬೇಕು ಅಂತ ಹೇಳ್ತಾ ಹೋದ್ರು.
ಹ್ಮ್
16ನೇ ಶತಮಾನದಲ್ಲಿ ಬಂದಂತಹ ಮಂಟೇಸ್ವಾಮಿ ಆಗಿರಬಹುದು ಅಥವಾ ಇಲ್ಲಿ ನಮಗೆ ಬರುವಂತಹ ಯಾವುದೇ ಕ್ಯಾರೆಕ್ಟರ್ಗಳಾಗಿರ್ಬೋದು, ಇವ್ರ ಬಗ್ಗೆ ನಾವು ಪೇಂಟಿಂಗ್ ಗಳಲ್ಲಿ ನಾವು ನೋಡಿರ್ತೀವಿ.
ಹ್ಮ್
ಸಾಮಾನ್ಯವಾಗಿ ಪೇಂಟಿಂಗ್ ಗಳಲ್ಲಿ ನಾವು ನೋಡಿರ್ತೀವಿ. ನಮಗಾದಂತ ಪವಾಡ ಏನು ಅಂತಂದ್ರೆ, ಇವ್ರ ಬಗ್ಗೆ ನಮಗೆ ಒಂದು ಬಳಪದ ಕಲ್ಲಿನಲ್ಲಿ ಕೆತ್ತನೆ ಮಾಡಿರುವಂತಹ ಒಂದು ವಿಗ್ರಹ ಅಥವಾ ಒಂದು ಕಲ್ಲು ಅಂತ ಹೇಳಿ ನಾವ್ ಹೇಳ್ಬೋದು, ಅಥವಾ ಒಂದು ವಿಗ್ರಹ ಅಂತ ಹೇಳ್ಬೋದು.
ಹ್ಮ್
ಅದು ನಮಗೆ ಪವಾಡ ಸದೃಶ್ಯವಾಗಿ ಸಿಕ್ಕಿದಂತ ಒಂದು ಇದು. ಅದನ್ನ ಅವ್ರ ಬಾಯಿಂದಾನೆ ಕೇಳ್ಬೇಕು, ತೆಗ್ದಂತವ್ರ ಬಾಯಿಂದಾನೆ ನೀವು ಕೇಳ್ಬೇಕು.
ಸರ್, ಇದೇನು ಅಂದ್ರೆ ಮೂಲತಃ ಏನ್ ಹೇಳಿದ್ರು, ಯಾವ್ದು ದಾಖಲೆಗಳಿಲ್ಲ. ಯಾಕಂದ್ರೆ ಎಲ್ಲೂ ನೀವು ನೋಡಿ ಮಂಟೇಸ್ವಾಮಿ ಆಗಿರ್ಬೋದು, ಸಿದ್ದಪ್ಪಾಜಿ ಆಗಿರ್ಬೋದು, ಇವ್ರದ್ದು ಯಾರ್ದು ನಿಮ್ಗೆ ವಿಗ್ರಹಗಳ ರೂಪದ ಆರಾಧನೆ ಇಲ್ಲ. ಇವ್ರದೆಲ್ಲ ಏನು ಅಂದ್ರೆ ಸಮಾಧಿ ಮೂಲಕ ಈ ಏನು ಮುಸಲ್ಮಾನರು ಗೋರಿಗಳಿರುತ್ತೆ ಆ ರೀತಿ ಇರುತ್ತೆ. ಎಲ್ಲೂ ಕೂಡ ವಿಗ್ರಹಗಳು ಯಾವ್ದೋ ಒಂದು ದೇವಾಲಯಕ್ಕೆ ಹೋದ್ರು ನೀವು ಈ ಪರಂಪರೆಗೆ ಅದು ಸಂಬಂಧ ಪಡಲ್ಲ, ಸಿಗಲ್ಲ, ಎಲ್ಲೂ ಕೂಡ ಆರಾಧನೆನೇ ಇಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಮ್ಗೆ ಈ ತಜ್ಞರುಗಳು ಅದೇ ಹೇಳಿದ್ರು, ನಿಮ್ಗೆಲ್ಲಾದ್ರೂ ವಿಗ್ರಹ ಸಿಕ್ಕಿದ್ಯಾ, ಏನ್ ಸಿಕ್ಕಿದೆ, ಹೇಗ್ ಮಾಡ್ತೀರಾ ಈ ಡಾಕ್ಯುಮೆಂಟ್ರಿ ಅಂತ. ಸೊ ಅದೇ ಸಮಾಧಿ ಅವ್ರದೇ ಅನ್ನೋದಕ್ಕೂ ಏನ್ ಪ್ರೂಫು ಅನ್ನೋದು ನಮ್ಗೆ ಪ್ರಶ್ನೆ ಆಗ್ತಾ ಹೋಯ್ತು. ಸೊ ಈ ನಿಟ್ಟಿನಲ್ಲಿ ನಾವು ಇನ್ನೊಂದೆಲ್ಲೋ ಕ್ಷೇತ್ರ ಕಾರ್ಯ ಮಾಡ್ತಾ ಇದ್ವಿ. ಬೆಂಗಳೂರಿನಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಜಂಬೂ ಸವಾರಿ ದಿಣ್ಣೆ ಅಂತ ಒಂದು ಇದಿದೆ, ಒಂದು ಪ್ಲೇಸ್ ಇದೆ. ಅಲ್ಲಿ ಯಾವ್ದೋ ಒಂದು ವೀರ್ಗಲ್ ಹುಡ್ಕ ಅಂತ ಒಂದು ಸಂದರ್ಭದಲ್ಲಿ ನಮ್ಗೊಂದು ಬಳಪದ ಕಲ್ ಸಿಕ್ಕುತ್ತೆ. ಆ ಕಲ್ಲಲ್ಲಿ ನಮ್ಗೆ ಕೆತ್ತನೆಗಳು, ಯಾರು ಈ ಮಂಟೇಸ್ವಾಮಿ ಕೂತಿರೋದು, ರಾಚಪ್ಪಾಜಿ, ಸಿದ್ದಪ್ಪಾಜಿ, ಚೆನ್ನೋಜಮ್ಮ ಇವರೆಲ್ಲ ಇದೆ. ಏನೋ ಒಂದು ಬಾಳೆ ಎಲೆ ಬಾಗಿದೆ. ಇದು ಮತ್ತಿತಾಳೇಶ್ವರ ದೇವಸ್ಥಾನದಲ್ಲಿ ನಡೆಯುವಂತ ಒಂದು ಪ್ರಸಂಗ. ಯಾಕಂದ್ರೆ ಅಲ್ಲಿ ಸರ್ಪ ಬಂದಿ ಅವ್ರ ತಲೆ ಮೇಲೆ ಇರುತ್ತೆ, ಅದು ಕೂಡ ಈ ಒಂದು ಶಿಲೆಯಲ್ಲಿದೆ. ಆಮೇಲೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಕಳಿಸ್ತೀವಿ, ಇತಿಹಾಸ ತಜ್ಞರು ಕೇಳ್ತೀವಿ, ಅವ್ರು ಹೇಳ್ತೀವಿ ಇಲ್ಲಪ್ಪ ಅವ್ರದ್ದು ಯಾವ್ದು ಶಿಲೆ ಇರಕ್ ಸಾಧ್ಯನೇ ಇಲ್ಲ ಅಂತ. ಅಂತ ಒಂದು ಇದ್ರಲ್ಲಿ ಪ್ರಪ್ರಥಮವಾಗಿ ಅವರ ಕಾಲದ ಒಂದು 400 ವರ್ಷದ ಹಳೆಯ ಬಳಪದ ಕಲ್ಲಿನ ಒಂದು ಕೆತ್ತನೆ ನಮಗ್ ಸಿಕ್ತು ಸರ್.
ಓ
ಇದೇ ಪವಾಡ. ಇದನ್ನ ನಾವು ಸ್ವಾಮೀಜಿ ಅವರ ಹುಟ್ಟಿದ ಹಬ್ಬಕ್ಕೆ ಅವ್ರಿಗೆ ಉಡುಗೊರೆ ಆಗಿ ನಾವು ಕೊಡ್ತೀವಿ.
ಹ್ಮ್ ಹ್ಮ್
ಅದೀಗ್ಲೂ ಆದಿವನ್ನಾಯಕನಹಳ್ಳಿ ಮಠದಲ್ಲಿ ಅದನ್ನ ಪ್ರತಿಷ್ಠೆ ಮಾಡ್ತಾ ಇದ್ದಾರೆ.
ಹ್ಮ್
ಇದೇ ನಮ್ಗೆ ಇತಿಹಾಸದವ್ರಿಗೆ ಪವಾಡ ಏನಂದ್ರೆ, ಆ ಸಾಕ್ಷಿಗಳು ಹುಡುಕ್ಬೇಕಾದ್ರೆ ಯಾರಿಗೂ ಸಿಕ್ಕಿಲ್ದಿದ್ ಸಾಕ್ಷಿ ನಮ್ಗೆ ಹೇಗ್ ಸಿಕ್ತು?
ಹ್ಮ್ ನಿಜ ನಿಜ ನಿಜ.
ಅದೇ ಒಂದ್ ಪವಾಡ ಅಲ್ವಾ ಸರ್? ನಮ್ಗ್ ಬೇಕಾಗಿರೋ ಪವಾಡ ನಮ್ಗಾಯ್ತು ಅಂತ ನಾವ್ ಹೇಳ್ಬೋದು ಅಷ್ಟೇ.
ಎಸ್ ಸರ್, ಇದೆಲ್ಲ ನೀವು ಅಲ್ಲಿ ಡಾಕ್ಯುಮೆಂಟ್ರಿ ಇದೆಯಾ?
ಖಂಡಿತ ಖಂಡಿತ ಇದ್ರ ಬಗ್ಗೆ ಎಲ್ಲ ಇದೆ.
ಹೌದು ಸೂಪರ್. ಎಸ್ ಸರ್, ಬೇರೆ ಏನಾದರೂ ಅಲ್ಲಿ ವಿಚಾರಗಳು ಮಾತಾಡಬೇಕು ಅನ್ನೋಂಥದ್ದಿದ್ರೆ, ತಮ್ಮ ಮನಸ್ಸಿನಲ್ಲಿ ಇದ್ರೆ ಏನು ಹೇಳ್ಬೋದು?
ಬೇರೆ ವಿಚಾರ ಅಂದ್ರೆ ಈಗ ಒಂದೇನನ್ಸುತ್ತೆ ಅಂದ್ರೆ Kannada ಭಾಷೆ ಅಂತೆಲ್ಲ ಹೇಳ್ತಾರೆ ಅಲ್ವಾ? Kannada ಅಂದ್ರೆ ಒಂದು ಜಸ್ಟ್ ಭಾಷೆಗೆ ಲಿಮಿಟ್ ಆಗಿರೋದು ಅಂತಲ್ಲ. ಈಗ ಈ Kannada ಏನು ಮಂಟೇಸ್ವಾಮಿ ಮಹಾಕಾವ್ಯ ಬಂದ್ಬಿಟ್ಟು ಕನ್ನಡದ ಒಂದು ದೊಡ್ಡ ಜನಪದ ಅಂತ ಹೇಳ್ತಾರೆ. ಸೊ ಈ ಜನಪದದ ಮುಖಾಂತರ ನೋಡಿದಾಗ ಈ ತರ ಇನ್ನೂ ಎಷ್ಟೋ ಇದಾವೆ. ಸೊ ಈ ಸಾಕ್ಷ್ಯಚಿತ್ರ ಮಾಡುವಾಗ ನನಗೆ ರಿಯಲೈಸ್ ಆಗಿದೆ ಅದೇನೆ, Kannada ಭಾಷೆ ಅಂದ್ರೆ ಭಾಷೆ ಒಂದೇ ಅಲ್ಲ, ಆ ಸಂಸ್ಕೃತಿ ತುಂಬಾ ವಾಸ್ಟ್ ಇದೆ. ಸೊ ಈ ಜನರು ಏನ್ ಮಾಡ್ಬೇಕಂದ್ರೆ ಜಸ್ಟ್ ಭಾಷೆ ಕಲ್ತ್ಬಿಟ್ಟು ಸುಮ್ಮನೆ ಕುತ್ಕೊಳ್ಳೋದಲ್ಲ, ಭಾಷೆ ಕಲಿಯೋದೇನಕ್ಕೆ ಆ ಸಂಸ್ಕೃತಿನಾಗಿರ್ಬೋದು, ಆ ಆಚರಣೆ ಆಗಿರ್ಬೋದು, ಅದನ್ನ ಅರ್ಥ ಮಾಡ್ಕೊಂಡು ನಾವು ಅದನ್ನ ಅನುಭವಿಸಕ್ಕೆ, ರೈಟ್? ಸೊ ಈ ಭಾಷೆನ ಕಲಿಯೋದ್ರ ಜೊತೆ ಈ ತರ ಸಂಸ್ಕೃತಿಗಳನ್ನ ಇನ್ನೂ ಹುಡುಕ್ಲಿ ಜನರು ಅನ್ನೋದು ನನಗನ್ಸಿದೆ.
ಕಪಡಿ ಕ್ಷೇತ್ರದ ಬಗ್ಗೆ ನೀವು ಒಂದಷ್ಟು ಕಂಪ್ಲೀಟಾಗಿ ಡಾಕ್ಯುಮೆಂಟ್ರಿ ಮಾಡಿದ್ದೀರಾ. ಇವಾಗ ಕಪಡಿ ಕ್ಷೇತ್ರ ಏನು ಎತ್ತ, ಮಂಟೇಸ್ವಾಮಿಯವರು ಕಪಡಿ ಕ್ಷೇತ್ರಕ್ಕೂ ಏನು ನಂಟಿದೆ, ಮಧ್ಯದಲ್ಲಿ ನಡೆಯತಕ್ಕಂಥ ಅಷ್ಟು ವಿಚಾರಗಳು ಡಾಕ್ಯುಮೆಂಟ್ರಿನಲ್ಲಿ ಇದೆ. ಎಸ್ ಸರ್, ಯಾವಾಗ ನಮಗೆ ಡಾಕ್ಯುಮೆಂಟ್ರಿ ಸಿಗ್ಬೋದು?
ಸರ್, ಜನವರಿ 2ನೇ ತಾರೀಕು 2025 ಹೊಸ ವರ್ಷಕ್ಕೆ ಈ ಕಪ್ಪಡಿ ಅನ್ನುವಂತಹ ಸಾಕ್ಷ್ಯಚಿತ್ರ ನಮ್ಮ ರಿವೈವಲ್ ಹೆರಿಟೇಜ್ ಹಬ್ ಪರಂಪರೆ ಪುನರುತ್ಥಾನ ಕೇಂದ್ರ ಯೂಟ್ಯೂಬ್ ಚಾನೆಲ್ ಅಲ್ಲಿ ಲಾಂಚ್ ಆಗ್ತಿದೆ. ಹಾಗಾಗಿ ತಾವೆಲ್ಲ ನೋಡಿ ಈ ವಿಚಾರವನ್ನ ತಿಳ್ಕೊಂಡು ನಮ್ಗೆ ಪ್ರೋತ್ಸಾಹ ಮಾಡಬೇಕು ಅಂತ ಹೇಳಿ ನಾವು ಕೇಳ್ಕೊಂತ ಇದ್ವಿ.
ಎಸ್ ಸರ್, ಯಾರೆಲ್ಲ ಶ್ರಮ ಪಟ್ಟಿದ್ರೆ ಅವ್ರ ಹೆಸರುಗಳು ತಗೊಬೇಕು ಅನ್ನೋದಾದ್ರೆ ಯಾರ್ದೆಲ್ಲ ಹೆಸರುಗಳು ತಗೊಬೋದು ತಾವು?
ಈ ಡಾಕ್ಯುಮೆಂಟ್ರಿನಲ್ಲಿ ಪ್ರಶಾಂತ್ ಅವರು ಮುಖ್ಯವಾಗಿ ಛಾಯಾಗ್ರಹಣ ಮತ್ತೆ ಎಡಿಟಿಂಗ್ ಮಾಡಿದ್ದಾರೆ. ಅದಕ್ಕೆ ಸಹಾಯವಾಗಿ ಶಿರೀಶ್ ಚಂದ್ರ ಮತ್ತೆ ನರಹರಿ ಭರದ್ವಾಜ್ ಇದ್ದಾರೆ, ಮತ್ತೆ ಹರಿಹರ ಸುಧನ್ ಇದ್ದಾರೆ. ಇವರು ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಮತ್ತೆ
ಅದೇ ರೀತಿಯಲ್ಲಿ ನಾವು ನೋಡೋದಾದ್ರೆ ನರಹರಿ ಭರದ್ವಾಜ್ ಅಂತ ಹೇಳಿ ಅವರು ಸಾಹಿತ್ಯ ಮತ್ತು ಅವರು ಸಹ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದಾರೆ. ಮತ್ತು ವೀಣಾ ಇವರು ಬ್ಯಾಕ್ ಗ್ರೌಂಡ್ ವಾಯ್ಸ್ ಕೊಡೋದಾಗಿರ್ಬೋದು, ಮತ್ತೆ ಸಂಜಯ್ ಅವರು ಸಹ ಇದಕ್ಕೆ ಕೆಲಸ ಮಾಡಿದ್ದಾರೆ.
ಸಂತೋಷ್.
ಹಾಗೆ ಸಂತೋಷ್ DA ಹಾಗೂ ದೇವರಾಜು,
ಎಸ್ ಸರ್, ಈ ಮೂಲಕ ಯಾರಿಗಾದ್ರೂ ಕೃತಜ್ಞತೆ ಸಲ್ಲಿಸಬೇಕು ಅನ್ನೋಂಥದ್ದಿದ್ರೆ?
ಹೌದು ಸರ್, ಹೌದು. ಕೊಡೇಕಲ್ಗೆ ನಾವು ಹೋದಾಗ ಅಲ್ಲಿ ಅವ್ರು ನಮ್ಮನ್ನ ಬರ ಮಾಡ್ಕೊಂಡಿದ್ದ ರೀತಿ, ಅಲ್ಲಿನ ಒಂದು ಏನೇ ನಮ್ಮ ಅವರ ಆತಿಥ್ಯ ಇರ್ಬೋದು, ಊಟ ಇರ್ಬೋದು, ತುಂಬಾ ಚೆನ್ನಾಗಿತ್ತು. ಅಲ್ಲಿರುವಂತಹ ಮಠಗಳು, ಹೇಳ್ಬೇಕಂದ್ರೆ ವೃಷಭೇಂದ್ರ ಅಪ್ಪ ಅಂತ ಈಗಿರುವಂತಹ ಗುರುಗಳು ಅವರು, ಅವ್ರ ಸಮ್ಮುಖದಲ್ಲಿ ಮಾಲಿನ್ ಮಠ, ಅವ್ರ ಹೆಸರೇನು ಅವರು, ಮತ್ತೆ
ಬಸವರಾಜ್, ಮತ್ತೆ ರಾಜು ಅಂತ ಹೇಳಿ ನಮ್ಗೆ ಆತಿಥ್ಯ ಅಲ್ಲಿ ಕೊಟ್ಟಂತವ್ರು ರಾಜು ಅಂತ ಹೇಳಿ ಅವರು ನಮ್ಗೆ ಮೂಲತಃ ಇಲ್ಲಿ ಕಪಡಿ ಜಾತ್ರೆನಲ್ಲಿ ಸಿಕ್ಕಿರ್ತಾರೆ. ನಂತರ ನಾವು ನೀವು ಒಮ್ಮೆ ನೀವು ಉತ್ತರ ಕರ್ನಾಟಕಕ್ಕೆ ಬಂದಾಗ ಬನ್ನಿ, ನಮ್ಮ ಮಠ ಮನೆಗಳನ್ನೆಲ್ಲ ನೀವು ವೀಕ್ಷಣೆ ಮಾಡಿ ಅಂತೇಳಿ ಹೇಳಿದಾಗ ನಾವು ಅಲ್ಲಿ ಹೋಗಿದ್ದಾಗ ನಮ್ಮನ್ನ ಅವರು ಬಹಳ ಒಂದು ಅತಿಥಿ ಸತ್ಕಾರದೊಂದಿಗೆ ನಮ್ಮನ್ನ ಅವರು ಸ್ವೀಕಾರ ಮಾಡಿ ಅವ್ರು ಮಾಡಿದಂತ ಅತಿಥಿ ಸತ್ಕಾರ ನಾವು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅವರು ನಂದ್ಯಾಳ ಸ್ವಾಮೀಜಿ ಅವರು, ಮತ್ತೆ ಅಲ್ಲಿ ಅವರ ಬಸವರಾಜ್ ಮಹಲಿನ್ ಮಠ ಅಂತ ಹೇಳಿ ಅವರು ಇದು
ನಂದ್ಯಾಳ ಮನೇಲಿದ್ವಲ್ಲ ಮಾಲಿನ್ ಮಠ ಅವರು
ಅವ್ರು ಬಂದು ಈ ಯಾವುದು ಕೊಡೇಕಲ್ ಬಸವಣ್ಣ ಅವ್ರು ಏನಿದ್ದಾರೆ ಅವರ ಒಂದು ಸಂತತಿಯವರು. ಸೊ ಅವರ ಮನೆತನದವರು. ಸೊ ಅವ್ರ ಮನೆಯಲ್ಲಿ ನಾವು ಉಳ್ಕೊಂಡಿದ್ವಿ. ನಂತರ ಅಲ್ಲೇನೆ ನಾವು ಅಲ್ಲಿ ನಾವು ನೋಡೋದಾದ್ರೆ ಇಲ್ಲಿ ಹೇಗೆ ನಾವು ಹೋಟ್ಲು ಇನ್ನೊಂದು ಮತ್ತೊಂದು ಅಂತ ಹೋಗ್ತೀವಿ, ಅಲ್ಲಿ ಹೋಟ್ಲು ಅನ್ನುವಂತ ರೀತಿನಲ್ಲಿ ಏನೂ ಇಲ್ಲ. ಅಲ್ಲಿ ಪ್ರತಿಯೊಂದು ಮನೆಯಲ್ಲಿನೂ ಸಹ ಅದು ಹೋಟ್ಲ್ ಇದ್ದಂಗೆ ಅಥವಾ ಒಂದು ಅತಿಥಿ ಗೃಹ ಇದ್ದಂಗೆ ನಮ್ಮನ್ನೆಲ್ಲ ಬಹಳ ಚೆನ್ನಾಗಿ ಅಲ್ಲಿ ನೋಡ್ಕೊಂಡ್ರು. ಆ ಒಂದು ಉತ್ತರ ಭಾರತದ ಉತ್ತರ ಕರ್ನಾಟಕದ ಈ ಮಠದ ಸುತ್ತಮುತ್ತ ಯಾರಿದ್ರು ಈ ಕೊಡೆಕಲ್ಲಿನ ಜನರು ಎಲ್ರಿಗೂ ಸಹ ನಾವು ಈ ಮೂಲಕ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀವಿ.
ಉತ್ತರ ಕರ್ನಾಟಕ ಅನುಭವ.
ಈ ಮುಖಾಂತರ ಯಾರಿಗಾದ್ರೂ ಕೃತಜ್ಞತೆ ತಿಳಿಸ್ಬೇಕು ಅಂತಂದ್ರೆ ಯಾರಿಗೆ ತಾವು ಕೃತಜ್ಞತೆ ತಿಳಿಸ್ತೀರಿ?
ಪ್ರಪ್ರಥಮವಾಗಿ ಸ್ವಾಮೀಜಿಯವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸ್ಬೇಕು, ಯಾಕಂದ್ರೆ ಅವರು ಈ ಅವಕಾಶ ಕೊಟ್ಟಿದ್ದಾರೆ. ಮತ್ತೆ ಈ ಜನಪದ ತಜ್ಞರಾದಂತಹ PK Rajashekhar ಅವರು ಕೂಡ ಸಾಕಷ್ಟು ಒಂದು ದಿನ ನಮ್ಮ ಜೊತೆ ಸಮಯ ಕೊಟ್ಟು ಈ ಡಾಕ್ಯುಮೆಂಟ್ರಿಗೆ ಸಾಕಷ್ಟು ವಿಚಾರಗಳನ್ನ ಕೊಟ್ಟರು. ಮತ್ತೆ ಮೈಸೂರು ಗುರುರಾಜು, ಮಳವಳ್ಳಿ ಮಹಾದೇವ ಸ್ವಾಮಿ, ಮತ್ತೆ ಅಲ್ಲಿ ಕಪ್ಪಡಿ ಮಠದ ಸಿಬ್ಬಂದಿಗಳು, ಇವರೆಲ್ಲರೂ ನಮ್ಗೆ ಸಾಕಷ್ಟು ಸಪೋರ್ಟ್ ಮಾಡಿದ್ಕೆ ನಾವು ಯಶಸ್ವಿಯಾಗಿ ಈ ಡಾಕ್ಯುಮೆಂಟ್ರಿನ ಕಂಪ್ಲೀಟ್ ಮಾಡಿದೀವಿ ಅಂತ ಹೇಳ್ಬೋದು.
ಎಸ್ ಸರ್, ಇದಿಷ್ಟು ಕಪ್ಪಡಿ ಕ್ಷೇತ್ರದ ಬಗ್ಗೆ ಡಾಕ್ಯುಮೆಂಟ್ರಿ ಏನು ಬರ್ತಿದೆ ಅದ್ರ ಬಗ್ಗೆ ಒಂದಷ್ಟು ಮಾತಾಡಿದ್ದೀವಿ ನಾವು ಇದುವರೆಗೂ. ತಮ್ಮ ಡಾಕ್ಯುಮೆಂಟ್ರಿಗೆ ಶುಭಾಶಯಗಳು, ಒಳ್ಳೆಯದಾಗಲಿ, ಯಶಸ್ಸು ಕಾಣಲಿ, ಹಾಗೆ ಡಾಕ್ಯುಮೆಂಟ್ರಿ ಎಲ್ಲ ಜನರಿಗೂ ತಲುಪಲಿ, ಅಲ್ಲಿರ್ತಕ್ಕಂಥ ಅನೇಕ ವಿಚಾರಗಳು ಜನರ ಮನಸ್ಸಿನಲ್ಲಿ ನೆಲೆಯಾಗಲಿ ಅಂತ ಕೇಳ್ಕೊಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸೋಣ. ಈ ಕಾರ್ಯಕ್ರಮಕ್ಕೆ ಟೈಮ್ ಕೊಟ್ಟು ಬಂದು ನಮ್ಮ ಜೊತೆ ಇಷ್ಟೊತ್ತು ಇದ್ದಿರ್ತಕ್ಕಂತಹ ಎಲ್ರಿಗೂ ತುಂಬ ಧನ್ಯವಾದಗಳನ್ನ ತಿಳಿಸ್ತೀವಿ. ಧನ್ಯವಾದಗಳು ಸರ್.
ನಮಸ್ತೆ.